ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸುಸ್ವಾಗತ. ನನ್ನ ಹೆಸರು ಅಂಬಿಕಾ. ನಾನು ನಾಲ್ಕು ದಿನದಿಂದ ನಿಮಗೆ ಈ ಟಗರು ತೋರಿಸಿದ್ದೀನಿ. ಅದಕ್ಕೆ ನಾನು ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ. ಸೊ ಅದಕ್ಕೆ ಅವ ಇವ ಆವಾಗ ತೋರಿಸಿದ್ಕಿಂತ ಈಗ ಮೊದಲು ಗುಣವಾಗಿದೆ ಇದು ಟಗರು. ನೀವು ನೋಡಿ, ಇವಾಗ ನಾನು ತೋರಿಸೋದೊಂದು ಪೌಡ್ರ್ ಡಬ್ಬ ಇದೆ, ಇಲ್ಲಿ ಮೆಡಿಷನ್ ಕೊಡ್ತಾಯಿದ್ದೀನಿ ಇದಕ್ಕೆ ನಾನು. ನೋಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಅದಕ್ಕೆ ನೀವು ಒಂದು ಒಂದು ಸರ್ತಿ ನೋಡ್ಕೊಂಬಿಟ್ಟು ಆ ಥರ ನೀವು ಹಿಡ್ಕೊಂಬಿಟ್ಟು ಅದಕ್ಕೆ ಮತ್ತು ಅದು ಸ್ಪ್ರೇ ಬರುತ್ತೆ, ಬಾಟಲ್ ಇದೆ, ಅದು ಪೆಟ್ರೋಲ್ ಬಾಟಲು, ಅದು ತೊಗೊಂಡು ಡಕ್ಕನ್ ತೆರೆದು ಆ ಟಗರು ಏನಿದೆಯಲ್ಲ ಅದಕ್ಕೆ ಹಾಕಿಬಿಡ್ಬೇಕು ನೀವು. ಹಾಕಿಬಿಟ್ಟು ಒಂದು ಗ್ಲಾಸಲ್ಲಿ ಹಾಕಿ, ಒಂದು ಗ್ಲಾಸಲ್ಲಿ ಹಾಕಿದ್ರಲ್ಲ ನೋಡಿ, ಈಗ ನೀವು ಅದಕ್ಕೆ ಒಂದು ಹತ್ತಿ ತೊಗೋಬೇಕು. ಹತ್ತಿ ಅಂದರೆ ಈಗ ನಾವು ತೊಗೋತೀವಿ ನೋಡಿ ಆ ಥರ. ಆ ತತ್ ಅದು ಹತ್ತಿ ಏನದಲ್ಲ ಅದ್ರೊಳಗೆ ಹಾಕಿಬಿಟ್ಟು ಚೆನ್ನಾಗಿ ನೆನೆಸ್ಕೊಂಡು ಅದು ತೊಯ್ಸ್ಬೇಕು. ಮತ್ತು ತೊಯ್ಸ್ಕಿನ ಅದು ಚೆನ್ನಾಗಿ ಒಂದು ಪಿನ್ ಬರುತ್ತೆ, ಆ ಪಿನ್ ತೊಗೊಂಡು ಅಳಗಾಡ್ಸಿ ಬಾಟ್ಲೊಳಗೆ ಅದು ನೋಡ್ಬೇಕು. ಇವಾಗ ನೀವು ತೊಗೊಂಡ್ರಲ್ಲ ನೋಡಿ ನೋಡಿ ಸ್ನೇಹಿತರೆ, ಇವಾಗ ನೀವು ತೊಗೊಂಡಿದ್ದೀರಾ ಇದರೆಲ್ಲ ನೀವು ಸ್ನೇಹಿತರೆ, ನಾವು ತೊಗೊಂಡಿದ್ದು ಅದು ತೊಗೊಂಡ್ಬಿಟ್ಟು ಹಳ್ಳಿ ತೊಗೊಂಡ್ಬಿಟ್ಟು ನೀವು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದು. ಮೊದಲು ಚೆನ್ನಾಗಿ ಅವೆಲ್ಲ ಏನು ಇದೆಯಲ್ಲ ಅದೆಲ್ಲ ಹಳೇದೆಲ್ಲ ಕೊಳತು ಹೋಗಿದ್ದೆಲ್ಲ ಕೆಳಗಡೆ ಬೀಳುತ್ತೆ. ಅದು ಚೆನ್ನಾಗಿ ನೀವು ವಾಶ್ ಮಾಡ್ಕೊಳ್ಳಿ ಒಂದು ಸರ್ತಿ. ಅದು ವಾಶ್ ಮಾಡ್ಕೊಂಡ ನಂತರ ಇನ್ನು ಇನ್ನೊಂದು ಸರ್ತಿ ತೊಗೋರಿ. ಅದು ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಇವಾಗ ನಾವು ಹೇಗೆ ತೆಗಿತಾ ಇದ್ದೀವಿ ಅಂತ. ಆ ಥರ ನೀವು ಟಗರು ಎರಡು ಜನ ನಿ ಹಿಡ್ಕೋಬೇಕು. ಅದಕ್ಕೆ ಹಿಡ್ಕೊಂಡು ಅದು ಹೆಂಗೆ ನಾವು ಎತ್ಕೊಂಡು ಆ ಪ್ಲೇಟ್ ಅದಲ್ಲ, ಆ ಪ್ಲೇಟ್ ಒಳಗೆ ನೀವು ನೋಡಿದ್ರಲ್ಲ ಸ್ನೇಹಿತರೆ, ಆ ಪ್ಲೇಟ್ ಇಟ್ಕೊಳ್ಳಿ ನಿಮ್ಮ ನಜೀಕ್ ನಿಮ್ಮ ಸಮೀಪ. ಹಾಂ, ಅದು ಏನು ಕೆಳಗಡೆ ಹತ್ತಿ ನೀವು ಆ ಥರ ಹಾಕಬಾರ್ದು. ಯಾಕಂದರೆ ಸ್ನೇಹಿತರೆ, ಬೇರೆ ಕುರಿಗಳಿಗೆ ಅಥವಾ ಬೇರೆ ಟಗರುಗಳಿರಲಿ ಮರಿಗಳಿರಲಿ ಅದಕ್ಕೆ ಇನ್ಫೆಕ್ಷನ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಪ್ಲೇಟಲ್ಲಿ ಹಾಕಿಬಿಡಿ ನೀವು. ನೋಡಿದ್ರಲ್ಲ ಸರ್, ಒಂದೊಂದೇ ಪೀಸ್ ತೊಗೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ತೆಳಗೆ ಬಿದ್ದಿರೋ ಹತ್ತಿ ಎತ್ಕೊಳ್ಳಿ. ಅದು ಒಂದು ಸರ್ತಿ ಚೆನ್ನಾಗಿ ವಾಶ್ ಮಾಡಿ ಸ್ನೇಹಿತರೆ. ನೋಡಿ ಮಾಡ್ತಾಯಿದ್ದೀರಲ್ಲ ಇವಾಗ ನೀವು, ಆ ಥರ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಯಾಕಂದರೆ ಅದು ನಿಮಗೆ ಮತ್ತೆ ಥರ ಹುಳ ಬೀಳ್ಬಾರ್ದಲ್ಲ ಸ್ನೇಹಿತರೆ. ಹಾಂ, ಪ್ಲೇಟಲ್ಲಿ ಹಾಕಿ ಮತ್ತೆ ಒಂದು ಹತ್ತಿ ತೊಗೊಳ್ಳಿ ಸರ್. ಸ್ನೇಹಿತರೆ ತೊಗೊಂಡಿದ್ರಲ್ಲ ಸ್ನೇಹಿತರೆ, ಇವಾಗ ನೀವು ಅದು ಮತ್ತೆ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ್ರಲ್ಲ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇವಾಗ ನೀವು ನೋಡಿ. ನಮ್ಮ ಚಾನಲ್ ನಮ್ಮ ಚಾನಲ್ ಹೆಸರು Lucky goat farm. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆ ಹತ್ತಿಯನ್ನು ತೆಗಿತಾ ಇದ್ದಾರಲ್ಲ ನೀವು ಇವಾಗ, ಆ ತೆಗೆದು ನೋಡ್ತಾ ಇದ್ದೀರಲ್ಲ, ಒಂದೊಂದೇ ಕೂದಲ ಕಡೆ ಎತ್ಕೊಳ್ಳಿ. ಎತ್ಕೊಂಡ ನಂತರ ಅದು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಮತ್ತೆ ಮತ್ತೊಂದು ಪೀಸ್ ತೊಗೋತಿದ್ದೀರ, ಅದು ತೊಗೊಂಡು ಅದೇ ಥರ ಕ್ಲೀನ್ ಮಾಡಿ ನೀವು ನೋಡಿ. ಮತ್ತೆ ನಾವು ಕ್ಲೀನ್ ಮಾಡ್ತಾಯಿದ್ದೀವಿ ಇವಾಗ. ಯಾಕಂದರೆ ಅದು ನಿಮಗೆ ಮತ್ತೆ ಹುಳ ಬರಬಾರ್ದು, ಅದಕ್ಕೆ ಹೇನು ಹತ್ತಬಾರ್ದು, ಮತ್ತೆ ಸೀರುಗಳಾಗಬಾರ್ದು. ಅದಕ್ಕೋಸ್ಕರ ನೀವು ಅವು ಹಳೇದೇನು ಕೊಳತಿರುತ್ತಲ್ಲ ಅದು ಚೆನ್ನಾಗಿ ಒರೆಸ್ಕೊಳ್ಳಿ. ಒಂಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಕರೆಕ್ಟಾಗಿ ಒರೆಸ್ಕೊಂಡಿಟ್ರೆ ಮತ್ತೆ ಬೆ ಮತ್ತೆ ಮತ್ತೆ ಅದು ಹುಳ ಬರೋದಿಲ್ಲ. ನೋಡ್ತಾ ಇದ್ದೀರಲ್ಲ ನೀವು ಇವಾಗ ನೋಡಿ, ನಾವು ಹೆಂಗೆ ಕ್ಲೀನ್ ಮಾಡ್ತಾಯಿದ್ದೀವಿ ಅದಕ್ಕೆ. ಆ ಥರ ನೀವು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕೆಳಗಿದ್ದು ಮೇಗೆ ಎತ್ಕೊಳ್ಳೋದು, ಹಾಂ ಅದೇ ಥರ ಎತ್ಕೊಳ್ಳಿ. ಹಾಂ ಆ ಥರ ಎತ್ಕೊಂಡಿದ್ರಲ್ಲ, ಹಾಂ ಅದೇ ಥರ ವಾಶ್ ಮಾಡಿ ನೀವು ಇವಾಗ ನೋಡಿ. ಒಂದು ಒಂದು ಸರ್ತಿ ನೋಡಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮದು ಏನಿರುತ್ತೆ ಅದು ನಿಮ್ಮ ಮನೇಲಿ ಇರುತ್ತಲ್ಲ ಕುರಿಗಳವೆಲ್ಲ, ಅದಕ್ಕೇನು ಬೀಳೋದಿಲ್ಲ. ಈ ಥರ ಯಾವ ರೋಗ ರುಜಿನಗಳು ಆ ನಿಮ್ಮ ಶೆಡ್ ಏನೇ ಇರೋದೆಲ್ಲ ಕೋಳಿ ಇದು ಇರ್ತಾವಲ್ಲ, ಅವಕ್ಕೆ ಈ ಥರ ಎಲ್ಲ ವಾಶ್ ಮಾಡ್ಕೊಳ್ಳಿ ಚೆನ್ನಾಗಿ ಒಂದಕ್ಕೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದೇ ಥರ ನಮ್ಮಲ್ಲಿ ಒಂದು ಏಳೆಂಟು ತಳಿಗಳು ಮೇಕೆಗಳಿದ್ದಾವೆ. ನಿಮಗೆ ಇಷ್ಟ ಆದರೆ ಈ ನಾವು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ನೀವು ಕಾಲ್ ಮಾಡಬೇಕು. ನಿಮ್ಗೆ ಯಾವ ತಳಿಗಳು ಬೇಕು ಆ ಥರ ಮರಿಗಳಾಗಲಿ ಅಥವಾ ಆಡುಗಳಾಗಲಿ ಕುರಿಗಳಾಗಲಿ ನಾವು ನಿಮಗೆ ಕೊಡ್ತೀವಿ. ಅಥವಾ ನೀವು ಥರ್ಟಿ ಅಥವಾ ಟ್ವೆಂಟಿ ಫೈವ್ ತೊಗೋತಿರಲ್ಲ, ಅದಕ್ಕೆ ನಾವು ಫ್ರೀ ಡೆಲಿವರಿ ಕೊಟ್ಬಿಡ್ತೀವಿ. ನೋಡಿ ನೋಡಿ ಇವಾಗ ನಾನು ಅದೊಂದು ಮೆಡಿಷನ್ ಹಾಕ್ತಾಯಿದ್ದೀನಿ. ಅದು ಮೆಡಿಕಲಲ್ಲಿ ಸಿಗುತ್ತೆ. ಇದು ನೋಡಿ, ಏನಂದರೆ ಟಿಂಚರ್ tincture iodine ಇದ್ರ ಹೆಸರು.
Tincture iodine
ಇದು ಎಲ್ಲ ಮೆಡಿಕಲ್ ಸಿಗುತ್ತೆ. ಒಂದು ಸ್ವಲ್ಪ ಹಾಕಿಬಿಟ್ಟು ಆ ಥರ ಮತ್ತೆ ಹತ್ತಿ ತೊಗೊಳ್ಳಿ. ಹಾಂ, ಹತ್ತಿ ತೊಗೊಂಡು ವಾಶ್ ಮಾಡಿ ಕರೆಕ್ಟಾಗದು. ಹಾಂ, ವಾಶ್ ಮಾಡ್ತಾಯಿದ್ದೀರಲ್ಲ ನೀವು ಇವಾಗ.
लगा के छोड़ते
ಹಾಂ, ಹಚ್ಚೋದು ಬಿಡೋದು ನೀವು ಅಷ್ಟೇ. ಅದು ಭಾಳ ವಾಶ್ ಮಾಡಬಾರ್ದು, ಯಾಕಂದರೆ ಅದು ಅಯೋಡಿನ್ ಇದೆ, ಅದು ಎಲ್ಲ ಹುಳಗಳು ಕ್ಲೀನ್ ಮಾಡ್ಕೋತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದರಿಂದ ನಿಮ್ಗೆ ಏನು ಉಪಯೋಗ ಅಂದರೆ ಇದಕ್ಕೆ ಮತ್ತೆ ಹುಳ ಬರೋದಿಲ್ಲ, ಮತ್ತು ನೊಣಗಳು ಕುಂದ್ರೋದಿಲ್ಲ, ಅದ್ರ ಮೇಲೆ ಕೆದರೋದಿಲ್ಲ, ಬೇರೆ ಜಾಗ ಕಡೆ ಯಾವುದಲ್ಲಿ ಇದು ಹುಳ ಬೀಳಲಿಕ್ಕೆ ಚಾನ್ಸ್ ಇರೋದಿಲ್ಲ. ಅದಕ್ಕೋಸ್ಕರ ಇದು ಅಯೋಡಿನ್ ಅಂಥೇಳಿ, ಅಯೋಡಿನ್ ಟಿಂಚರ್ ಅಂಥೇಳಿ ಯೂಸ್ ಮಾಡ್ತಾರೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನೋಡಿ ಇವಾಗ. ಹಾಂ, ಓಕೆ, ನೀವು ನೋಡ್ತಾ ಇದ್ದೀರಲ್ಲ, ಆ ಥರ ಹಿಡ್ಕೊಳ್ಳಿ, ಒಂಚೂರು ಮೈಗೆ ಎತ್ಕೊಳ್ಳಿ ಇದು ಬಾಲ. ನೋಡಿದ್ರೆ ಸ್ನೇಹಿತರೆ, ಅದು ಪೌಡ್ರು ಬರುತ್ತೆ. ಇದು ಎಲ್ಲ ಮೆಡಿಕಲಲ್ಲಿ ನಿಮಗೆ ಸಿಗುತ್ತೆ. ಅದು ನಾವು ಹಾಕ್ತಾ ಇರೋದು ನೀವು ನೋಡ್ತಾ ಇದ್ದೀರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಹಾಕ್ತಾ ಇರೋದು ಒಂದು ಸರ್ತಿ ಕರೆಕ್ಟಾಗಿ ನೋಡ್ಕೊರಿ ನೀವು. ಅದು ಹಾಕಿದ ನಂತರ ನಿಮಗೆ ಹುಳ ಅದು ಅಥವಾ ನೊಣ ಕುಂದ್ರದಾಗಲಿ, ಈ ಥರ ಇರುವೆ ಹತ್ತದಾಗಲಿ, ಬೇರೆ ಜಾಗ ಕಡೆ ಎಲ್ಲೂ ಅದು ಬೇರೆ ಏನು ಭೀ ಆಗಂಗಿಲ್ಲ. ಅದು ಪೌಡ್ರ್ ಹಾಕೋದ್ ನಂತರ
हैं। पाउडर
ಪೌಡ್ರ್ ಹಾಕಿದೇವು ಹಾಕ್ತಾಯಿದ್ದೀವಿ ನಾವು. ಅದು ಚೆನ್ನಾಗಿ ಒಂದು ಸರ್ತಿ ಹತ್ತಿ ತೊಗೊಂಡು ಕ್ಲೀನ್ ಮಾಡಿ
लेवल।
ಅದು ಲೆವೆಲ್ ಮಾಡಿ ಕರೆಕ್ಟಾಗಿ ಆಯ್ತಲ್ಲ, ಬಿಟ್ಬಿಟ್ಟೆವು ನೋಡಿ. ಇವಾಗ ನಾವು ಡಕ್ಕನ್ ಮುಚ್ಚಿದ್ದೀವಿ ಅದಕ್ಕೆ. ಈಗ ಇನ್ನೊಂದು ತೊಗೋತಾ ಇದ್ದೀವಿ. ಒಂದು ಒಂದು ಇಂಜೆಕ್ಷನ್ ಬರುತ್ತೆ, ಮೆಲನೆಕ್ಸ್ ಅಂಥೇಳಿ. ಇದು ಮೆಲನೆಕ್ಸ್ ಎ ಎಮ್ ಬರುತ್ತೆ. ತ್ರೀ ಎ ಎಮ್ ಹಾಕ್ಬೇಕು ಇದಕ್ಕೆ. ಉರಿ ಮತ್ತು ಜ್ವರ, ಚಳಿ, ಮೈಕೈ ನೋವು ಈ ಥರ ಯಾವುದು ಆ ಆಡಿ ಆ ಉಣ್ಗುರಿಗೆ ನೋವು ಅಥವಾ ಆಗೋದಿಲ್ಲ. ಅದಕ್ಕೋಸ್ಕರ ಆ ಇಂಜೆಕ್ಷನ್ ನಾವು ಇವಾಗ ಕೊಡ್ತಾಯಿದ್ದೀವಿ ಸ್ನೇಹಿತರೆ. ನೋಡಿರಿ ನೀವು. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಲೈಕ್ ಬೆಲ್ ಐಕನ್ನು ಒತ್ತಿರಿ.
ನೋಡಿ, ಆ ಥರ ನಿಂತ್ಕೊಂಡ್ತೀಗ ಅದಕ್ಕೆ ಇಂಜೆಕ್ಷನ್ ಹಾಕಿದ್ವಿ ನಾವು. ನೀವು ನೋಡಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಮೊದಲನೇ ಇಂಜೆಕ್ಷನ್ನ ಆ ಉಣ್ಗುರಿಗೆ ಕೊಡ್ತಾಯಿದ್ದೀವಿ. ಎರಡನೇ ಇಂಜೆಕ್ಷನ್ ಡಯಾಕ್ರಿಸ್ಟನ್ ಅಂತ ಹೇಳಿ, ಅದು ಗಾಯ ಒಣಗೋದಕ್ಕೆ ಅಥವಾ ಹಂಗರಿಕೆ ಬರೋದಕ್ಕೆ ಅದೊಂದು ಇಂಜೆಕ್ಷನ್ ಕೊಡ್ತಾಯಿದ್ದೀವಿ ನಾವು. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕ್. ಸ್ನೇಹಿತರೆ, ಇಲ್ಲಿಗೆ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರ,
ಧನ್ಯವಾದಗಳು.
ಧನ್ಯವಾದಗಳು ಸ್ನೇಹಿತರೆ.